ನಮಸ್ಕಾರ ಎಲ್ರಿಗೂ. ಟೈಮ್ ಅಂತೂ ಈಗ ಆರಾಗ್ಯದ ನೋಡ್ರಿ. ಆರು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಆ ಮುತ್ತೆ ಅಂತೂ ಒಂದು ಸ್ವಲ್ಪ ಕುರಿಗಳಿಗೆ ಕಾಳು ಇಡ್ಲ ಕಾಳು ಇಡ್ಲಕತ್ತೀರಿ. ಟೈ ನೋಡ್ರಿ, ಹೊತ್ತೆಲ್ಲಿ ಬಂದ್ರ ಬಿಸಿಲಂತೂ ಮ್ಯಾಲೆ ಏರ್ಬಿಟ್ಟದ್ರಿ. ಫುಲ್ ಇವತ್ತು ಭಾಳ ಅಂತೂ ಟೈಮ್ ಆಗ್ಯದ್ರಿ. ಈಗ ಈಗ ಒಂದು ಸ್ವಲ್ಪ ಇನ್ನ ಕ ಮೇಲಿಂದೆಲ್ಲ ಕಸ ಮುಸ್ರಿ ಎಲ್ಲ ಮಾಡ್ಕೊಂಡೀನಿ ರೀ. ಒಂದಿಷ್ಟು ನೀರು ಕಾಸಕತ್ತಿದ್ದ. ಇನ್ನು ಎಲ್ಲ ಎಲ್ಲ ಅಂಗಳ ಕಸದು ಎಲ್ಲ ಹೊಡೆದು ಬಿಟ್ಟಾರಿ. ನಮ್ಮ ಗೌಡು ಎಲ್ಲವೂ ಅಂತೂ ಅವಾಗೆ ಹೊಡೆದಿದ್ದ. ಮುಂಜಾತ ದೌಡ ಮತ್ತು ಐದುವರೆಗೆ ಅದು ಎದ್ದಿದ್ದೇವೆ ರೀ. ಅದಕ್ಕಾಗಿ ಎಲ್ಲ ಕೆಲಸ ಅದು ಆಗ್ಯದ. ಈಗ ಮ ಬಾಂಡಿ ತಿಂಡಿ ಎಲ್ಲ ಮೇಲಿನ ಕೆಲಸ ಅಂತೂ ಆಗ್ಯದ ರೀ. ಮುತ್ತೆ ಇಷ್ಟ ಕಾಳು ತಿನ್ಸ್ಕೊತ ಕೂತಿದ್ರು.
ನಾನು ತಕೊಂಡ್ ನೀರು ಬಕ್ಕಳು.
ನಮ್ಮ ಚೆನ್ನಮ್ಮ ಅಂತೂ ಈಗ ಎದ್ದು ಬಂದು ಹೊರಗೆ ಕೂತಾಳ್ರಿ. ಆಕಿ ಹೇಳೋದೇ ಭಾಳ ರೇಟ್ ಲೇಟ್ ರೀ. ಮತ್ತು ಏಳಕ್ಕದ ಹೇಳ್ತಾಳ್ರಿ ಆಕಿ. ಇವತ್ತು ಒಂದು ಸ್ವಲ್ಪ ದೌಡ್ ಎದ್ದಾಳ ಅಂದ್ರೂ ಹೊತ್ತು ಭಾಳ ಬಂದುಬಿಟ್ಟದ್ರಿ. ನಿನ್ನೆ ಒಂದು ದಿವಸ ಬದ್ನಿಕಾಯಿ ತಿಂದಿದ್ರಿ ಹೊಲ್ದಾನ ಬದ್ನಿಕಾಯಿ. ಗಿಡ ಅಂತೂ ಜಾಳಲಕ್ಕೆ ಬಂದವ್ರಿ. ಆದ್ರೂ ಒಂದು ದಿವಸ ಬದ್ನಿಕಾಯಿ ಆಗಿವು. ಅದಕ್ಕಾಗಿ ಒಂದು ಅರ್ಧ ಕಿಲೋ ದೋಸೆ ಹೊಂಟವ್ರಿ. ಅಸ್ ಬದ್ನಿಕಾಯಿ ಕಡ್ಕೊಂಬಂದಿದ್ದೆ. ಎಳೆ ಎಳೆ ಏನು ಬಿಳಿ ಏನೋ ಒಂದಿಷ್ಟು ಬಿರ್ಸಿದ್ದೀವಿ ರೀ. ಅದ್ರ ಅಲ್ಲೇ ಬಿರ್ಸಾನು ಅಲ್ಲೇ ಬಿಟ್ಟಿದ್ದೆ ಬಿಸಿ ಕಾತಾವ ಅಂತೇಳಿ. ಬದ್ನಿಕಾಯಿ ಅಂತೂ ಭಾಳ ಚಂದಾಗ್ಯಾವ ರೀ. ಅದಕ್ಕೆ ಕಡ್ಕೊಂಬಂದಿದ್ದೆ. ಇವತ್ತು ಆ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ ನಾ. ಈಗ ಬದ್ನಿಕಾಯಿ ಅಂತೂ ಹೋಳಿ ಒಂದು ಸ್ವಲ್ಪ ತೊಳೆದು ಇಟ್ಕೊಂಡೀನಿ ರೀ. ಒಂದು ದಿವಸ ಶೇಂಗಾ ಹುರಿದು ಇಟ್ಕೊಂಡೀನಿ. ಅದರ ಶೇಂಗಾ ಅಂತ ಹಿಂಡಿ ಅಂತೂ ಕೊಟ್ಟಿಲ್ಲ. ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಪಾಣೆ ರೀ. ಇನ್ನೂ ಅನ್ನ ಮಾಡಿಲ್ಲ ರೀ. ಅದರ ಅನ್ನ ಮಾಡಬೇಕು. ಇನ್ನೂ ಒಂದು ಸ್ವಲ್ಪ ಏನೋ ಚಪಾತಿ ಮಾಡಕತ್ತಾರ. ಏನೋ ಚಪಾತಿ ಮಾಡಬೇಕು, ಇನ್ನೂ ಏನು ರೊಟ್ಟಿ ಮಾಡ್ಬೇಕು, ಏನರ ಒಂದು ಮಾಡಬೇಕು. ಅನ್ನಕ್ಕೆ ಇಡ್ಬೇಕಂತ ಹೇಳಿ ಕೇಸಿಂದ ಮೊದಲೇ ದಿವಸ ನೀರು ಕಾಸ್ಕೊಂಡು ಇಟ್ಕೊಂಡಿದ್ರಿ. ಅದರ ಮೊದಲೇ ಪಲ್ಯ ಮಾಡ್ಬೇಕಂತ ಹೇಳಿ ಕೇಸಿಂದ ಅದಕ್ಕಾಗಿ ಅನ್ನಕ್ಕಂತೂ ಇಡಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಪಾಣೆ ಹೊಲಿಗತ್ತೀನಿ ರೀ. ಈಗ ನಮ್ಮ ಗೌಡು ಅಂತೂ ಒಂದು ಸ್ವಲ್ಪ ಹಿಟ್ಟು ತೊಗೊಂಬಾರಪ್ಪ ಅಂದಿದ್ರಿ. ಅದಕ್ಕಾಗಿ ಹಿಟ್ಟು ತೊಗೊಂಟಾನ. ಜೋಳ ರೊಟ್ಟಿನೇ ಮಾಡ್ತೀನಿ ರೀ. ಅದಕ್ಕಾಗಿ ಜೋಳದ ರೊಟ್ಟಿ ತೊಗೊಂಬಂದಾನ. ನೀರಂತೂ ಒಂದು ದಿವ್ಸ ಅನ್ನ ಮಾಡ್ಬೇಕಂತ ಕಾಸ್ಕೊಂಡು ಇಟ್ಕೊಂಡಿದ್ರಿ. ಬಿಸಿ ಇದ್ದೀವಿ, ಅದೇ ಬಿಸಿ ನೀರೇ ಹಾಕ್ಲಿಕತ್ತಿದ ಬದ್ನಿಕಾಯಿ ಪಲ್ಯ ಸಾಂಬಾರ್ಗೆ.
ಚಪಾತಿ.
ಭಾಳ ಗಟ್ಟಿಯಾಗಿ ಅಂತೂ ಉಣಂಗಿಲ್ಲ ರೀ ನಮ್ಮ ಮನ್ಯಾಗ ಸಾ ಬದ್ನಿಕಾಯಿ ಪಲ್ಯ ಅಂತೂ. ಅದಕ್ಕಾಗಿ ಒಂದಿಷ್ಟು ಅಟ್ಟೆ ಮೀಡಿಯಮ್ದಾಗ ಪಾತಾಳ ಸಾಂಬಾರು ಮಾಡತ್ತಿದ್ದ. ನಮ್ಮ ಜಟ್ಟು ಮರಿ ಅಂತೂ ರೆಡಿಯಾಗಿ ಕುಂತದ್ರಿ ಈಗ ಸಾಲಿಗೆ ಹೋಗ್ಲಿಕ್ಕ.
ಜಟು.
ನಮ್ಮ ಜಟ್ಟು ಅಂತೂ ಸಾಲಿಗೆ ಹೋಗ್ಲಿಕ್ಕಂತೂ ಎಲ್ಲರ್ಕಿಂತ ಮೊದ್ಲೇ ರೆಡಿ ಆಗಿಬಿಡ್ತಾನೆ ರೀ. ಯಾಕಂದ್ರೆ ಎದ್ರಪ್ಲೇನೆ ಒಂದು ಸ್ವಲ್ಪ ಹಂಗೆ ಆಟ ಆಡ್ತಾನೆ. ಆಟ ಆಡ್ಕೇಸಿಂದ ಅವ್ರ ಮುತ್ತಿ ಅಂತೂ ಮೈ ತೊಳೆದು ಬಿಡ್ತಾರೆ ರೀ. ಮೈ ತೊಗೊಂಡು ಕೇಸಿಂದ ಕೂತ್ ಬಿಡ್ತಾನೆ.
ಶೇಂಗಾ ಹೊಡಿಕ್ ಬರ್ಲ ನೋಡು ಎಷ್ಟು ದೊಡ್ಡ ಆಚಕು.
ಇದು ಇನ್ನೂ ಸಣ್ಣದಾಗ್ಯದ, ದಿನ ದೊಡ್ಡದಾಕೋತಿದಿ. ಏನು ಶೇಂಗಾ ತಿಲ್ಲಿದ್ದಿ?
ಟೈಮ್ ಹಿಡಿಯದಿಡಪ್ಪ.
ತಿಳಿತದ್ರ ಜಟ್ಟಗ್ ಟೈಮ.
ಶೇಂಗಾ ತಿನ್ನಂಬಲ್ಲಿ. ಹಾಯ್, ಈಗ ಟೈಮ್ ಆಗ್ಯದ್ಲಿ, ಚಾಲಿಗೆ ಹೋಗ್ತೀನಿ. ಎಲ್ಲರೂ ಚಾಲಿಗೆ ಹೋಗಂಬಲ್ಲಿ.
ಟೈಮ್ ಅಂತೂ ಈಗ ಐದೂವರೆ ಆಗ್ಯದ ರೀ. ಅವರು ತಗೋ ತರ್ಲಕ್ಕೆ ಹೋಗ್ಯಾರ. ತಂದು ನೀರು ಕುಡಿಸಿ ಕಟ್ಟಿ ಮನೆಗೆ ಹೋಗೋದ್ರಾಗ ಮತ್ತು ಆರು ಆರೂವರೆ ಆತು ರೀ. ನನಗೆ ಒಂದು ದಿವ್ಸ ದಮನ್ ಕಟ್ಗೆ ಇದ್ದಿಲ್ಲ ರೀ ಮನೆಗೆ. ಅದಕ್ಕೆ ಒಲೆ ಕಟ್ಗೆ ಇದ್ದಿಲ್ಲ, ಒಂದು ದಿವ್ಸ ಕಟ್ಗೆ ತೊಗೋಬೇಕಲ್ಲಗತ್ತೀನಿ ನಾ ಅಲ್ಲಿ. ಆದ್ರೆ ಹತ್ತಿ ಅಂತೂ ಭಾಳ ಕುಡದ್ರಿ. ಇಬ್ಬ ಒಬ್ರು ಇಬ್ರಿಗೆ ಬಿಡಿಸ್ಬೇಕಾದ್ರೆ ಭಾಳ ಕುಡದ, ಭಾಳ ಬೇಸ್ರ ಬರ್ತದೆ ಅಂತೇಳಿ ನೋಡಮ್ರಿ. ಈಗಂತೂ ಮಂದಿ ಅಂತೂ ಒಂದು ಸ್ವಲ್ಪ ಖಾಲಿ ಅದ ರೀ. ಈಗ ಒಂದು ಐದಾರು ಎಂಟು ಮಂದಿಗೆ ತಂದು ಕೇಸಿಂದ ನೋಡಮ್ಮ ಒಂದು ಎರಡು ದಿನ ಆತದನೆ ಬಿಡಿಸಿ ತೆಗಿಬೇಕಲ್ಲತ್ತೀನಿ ರೀ. ಆ ದಂಧೆ ಅಂತೂ ಏನೂ ಇಲ್ರಿ ಈಗ. ಆದ್ರೆ ನಾವೇ ಬಿಡಿಸ್ಕೊತಿದ್ದೆವು, ದಂಧೆನೂ ಏನೂ ಇಲ್ಲ. ಆದ್ರೆ ಅದು ಕೂಟಿದ್ದಿ ಕಲಾಗ ದಾವಡ ಇಬ್ಬರಿಗೆ ಮೂರು ಮಂದಿಗೆ ಆದ್ರೆ ಹತ್ತಿ ಅಂತೂ ಒದಗಂಗಿಲ್ಲಲ್ರಿ. ಅದಕ್ಕಾಗಿ ಒಂದು ದಿವ್ಸ ಮಂದಿಗೆ ತಂದು ಕೇಸಿಂದ ಯಾಕಿದ್ದಿರ್ಲಕ್ಕ ಒಂದು ಎರಡು ದಿನದಾಗ ಖಲಾಸ್ ಮಾಡ್ಬೇಕಲ್ಲತ್ತಿದೆ, ಬಿಡಿಸ್ಬೇಕಲ್ಲತ್ತಿದ್ದೆವು. ಈ ದಂಧೆ ಅಂತೂ ಏನಿಲ್ಲ ರೀ. ಅದಿಷ್ಟು ಹತ್ತಿ ಐತಂದ್ರೆ ಆಯ್ತು ರೀ. ಅದಿಟ್ಟು ಹತ್ತಿ ಇಟ್ಟೆ ಕುಂತದೆ. ಮುಂದೆ ಏನೋ ಗೋಧಿ ಬರತಕ್ಕ ಅಂತೂ ಏನೋ ಕ ದಂಧೆ ಇಲ್ರಿ. ಏನೋ ಬಂದು ಈಗ ದಂಧೆ ಇದ್ರೇನ ಅದಿಷ್ಟು ಹತ್ತಿ ಐತಂದ್ರೆ ಗೋಧ್ಯಾಗ ಒಂದು ಸ್ವಲ್ಪ ಕಸ ತೆಗಿಯೋದಲ್ರಿ. ಅದಕ್ಕೆ ಗೋಧ್ಯಾಗಿಟ್ಟು ಕಸನೇ ಏನು ರೀ, ಕಸ ಏನೋ ಜಾಸ್ತಿ ಹಾಗೆ ಹಿಂದೆ ಎಡೆ ಹೊಡೆದು ಬಿಡ್ತಾರೆ ರೀ. ಕಸ ಏನು ಜಾಸ್ತಿ ಬರಂಗಿಲ್ಲ. ಈಗ ಆಗೈತ್ರಿ ಮನಾರ್ ಹುಲ್ಲಂತೂ ಎಡೆ ಹೊಡೆದು ಬಿಟ್ರೆ ಎಲ್ಲ ಹುಲ್ಲಂತೂ ಹೋಗ್ಬಿಟ್ರೆ ಅದ ಮತ್ತೊಂದು ಸ್ವಲ್ಪ ಬೋದಿರ್ಸ್ಬಿಟ್ರೆ ಆ ಹುಲ್ಲಂತೂ ಈಗ ಕಂಟ್ರೋಲ್ದಾಗ ಅದ ರೀ. ಮತ್ತು ಅದಿಟ್ಟು ಹತ್ತಿ ಬಿಡಿಸಿ ಏನು ಇನ್ನೊಂದು ಎರಡು ತಡಿ ನೀರು ಉಣ್ಸಿದ ಮೇಲೆ ಒಂದು ಸ್ವಲ್ಪ ಕಸ ತೆಗೆಸ್ಕೊಂಡ್ರೆ ತೆಗೆಸ್ಕೋದ್ರಿ, ಅಲ್ಲಿ ತನಕ ಅಂತೂ ದಂಧೆ ಇಲ್ಲ ಅಂತೇಳಿ.
ಹ್ಞೂ ಅದಿಷ್ಟೇ ಹತ್ತಿ ಅದ ರೀ. ನೋಡಮ್ರಿ ಅದಿಟ್ಟು ಹತ್ತಿ ಅಂತೂ ಬಿಡ್ಸ್ಕೊತೇವ್ರಿ ಈಗ. ಅದಿಟ್ಟು ಹತ್ತಿ ಬಿಡ್ಸ್ಕೊಂಡೇವು ಅಂದ್ರೆ ಆಯ್ತು ರೀ. ಈಗ ಅದು ಹಂದಿ ಅಷ್ಟೇನಿಲ್ಲ ರೀ. ಈಗ ಅದಿಟ್ಟು ಹೊಟ್ಟು ತಂದು ಹಾಕೋದು ಅದಿತ್ತು ಮಡಿ ಕಡೆ ಅದಿಟ್ಟು ಹೊಟ್ಟು ಭೀ ತಂದು ಹಾಕ್ಕೊಂಡಿದ್ದೇವ್ರಿ ಈಗ. ಇನ್ನೇನು ಮನೆಗೆ ಇರೋದ್ರಿ. ಆ ಹೊಲ್ದಂದು ದಂಧೆ ಇದ್ದು ಅಂದರೆ ಕೆಲಸ ಅಂತೂ ಭಾಳ ಇರ್ತದೆ ರೀ. ಮತ್ತು ಹೊಲ್ದಂದು ದಂಧೆ ಎಲ್ಲ ಅದು ಅಂದ್ರೆ ಹೊತ್ತ ಮಳೆಗಾಲದಿಂದ ಏನು ನಮ್ಗೆ ಕೆಲಸ ಭಾಳ ಜೋರು ಅಂದ್ರೆ ಮಳೆಗಾಲದಿಂದಾಗೆ ಭಾಳ ಜೋರು ಇರ್ತದೆ ರೀ ಕೆಲಸ ಅಂತೂ. ಏನು ಒಂದು ಸ್ವಲ್ಪ ಎಡಿದಾಗ ಬಿತ್ತಣಿಕೆಯಾಗ ಒಂದು ಸ್ವಲ್ಪ ಕಸ ತೆಗಿಯೋ ಟೈಮಿಗೆ ಇಷ್ಟು ಎಣ್ಣೆ ಹೊಡಿಯೋ ಟೈಮಿಗೆ ಭಾಳ ಜೋರು ಇರ್ತದೆ. ಇಷ್ಟು ಇಟ್ಟು ಎಣ್ಣೆ ಹೊಡ್ಯೋದು, ಕಸ ತೆಗಿಯೋದು ಎಲ್ಲ ಬಿತ್ತೋದು ಆಯ್ತಂದ್ರೆ ನಾ ಅಷ್ಟೇನು ದಂಧೆ ಇರಂಗಿಲ್ಲ ರೀ. ಯಾಕಂದ್ರೆ ಅಷ್ಟೇ ಮೀಡಿಯಮ್ ಮೇಲೆ ಇರ್ತದೆ ದಂಧೆ. ಈಗ ಎಲ್ಲ ಹೊಲ್ದಂದು ದಂಧೆ ಅಂತೂ ದಿನ ಇನ್ನೊಂದು ಹದಿನೈದು ದಿನದಾಗ ಎಲ್ಲ ಖಲಾಸ್ ಆಗಿಬಿಡ್ತದೆ ರೀ. ಆಯ್ತು ರೀ, ಇನ್ನು ಬ್ಯಾಸ್ಗೆ ಬತ್ತಂದ್ರೆ ಫುಲ್ ಮನೆಗೆ ಮೂರು ತಿಂಗ್ಳ ತನಕ. ಮತ್ತು ಮುಂದೆ ಮಳೆಗಾಲ ತನಕ ಅಷ್ಟೇನು ದಂಧೆ ಇರಂಗಿಲ್ಲ ರೀ. ಏನು ಒಂದಿಷ್ಟು ಗಳ್ಯಾದು ಹೊಡೆದ್ರಂದ್ರೆ ಇಟ್ಟು ಹತ್ತಿ ಗಡ್ಡಿಗೆ ಅದು ಅದೇನು ಎದ್ದಿರ್ತದೆ ರೀ. ಹ್ಞೂ ಈಗಂತೂ ಒಂದು ಒಂದು ಪಟ್ಟಿ ಅಂತೂ ಒಂದು ಸ್ವಲ್ಪ ಭಾಳ ದಟ್ಟ ಹತ್ತಿ ಅಂತೂ ಭಾಳ ದೊಡ್ಡದ ರೀ. ಅದಕ್ಕೆ ಅದಿಟ್ಟು ಅಲ್ಲು ಅವಾಗೆ ತೆಗಿಬೇಕಂದಿದ್ರಿ ಅದಕ್ಕೆ ಹತ್ತಿ ರೀ. ಸುಮ್ಮ ಬ್ಯಾಸ್ಗೆ ಹತ್ತಿ ಆತದೇನು ಅಂತ ಹೇಳಿ ಕೇಸಿಂದು ಬಿಟ್ಟಿರು. ಆದ್ರೆ ಅದು ಕಾಯಿಗ ಕಾಯೆಲ್ಲ ಮನಾರ ಆಗ್ಯದ ರೀ. ಅದ್ರ ಒಡ್ದು ನೋಡಿದ್ರೆ ಫುಲ್ ಅದ್ರಾಗೆಲ್ಲ ಹುಳ ಆಗಿಬಿಟ್ಟಾವ. ಅದ್ರಾಗೆಲ್ಲ ಪೂರಾ ಹತ್ತಿ ಕಾಯಿ ಅಂತೂ ಹುಳನೇ ಆಗ್ಯದ ರೀ. ಅದಕ್ಕೆ ಏನು ಮಾಡೋದು ಮತ್ತು ಅದು ಹತ್ತಿ ಒಡೆದ್ರ ಮೇಲೆ ಒಟ್ಟು ಫುಲ್ ಮತ್ತು ಕುಡ್ಡೆ ಒಡೆದು ಬಿಡ್ತದೆ ರೀ. ಬೇಡ ಬೇಡ ಸುಮ್ಮ ಲಾಗೋಡಿಗೆ ಮೂಲ ಹತ್ತದ್ರಿ ಅದು. ಹೊಡೆದ್ರೆ ಭೀ ಹತ್ತಿ ಚಂದ ಹೊಡೆದಿತ್ತಂದ್ರೆ ಎಟ್ ಬಿಡ್ಸ್ ಹತ್ತಿ ಹತ್ತದ್ರಿ ಬಡ ಬಡ ಬಿಡಿಸ್ಲಿಕ್ಕೆ ಬರ್ತದೆ. ಕುಡ್ ಹತ್ತಿ ಅಂತೂ ಒಟ್ಟು ಬಿ ಆ ದಿನ ಒಂದು ಸ್ವಲ್ಪ ಚೀಲ ಭೀ ತುಂಬಂಗಿಲ್ಲ ರೀ. ಅಟ್ಟು ಕುಡ್ ಹೊಡ್ದು ಬಿಟ್ಟದ. ಅದಕ್ಕಾಗಿ ಅದಕ್ಕೆ ಸುಮ್ಮ ಇಟ್ಟು ಬಿಡಿಸ್ಕೊಂಡು ಪೈಲೇದು ಹತ್ತಿ ಅದಲ್ಲ ರೀ ಅದು, ಅದಿಟ್ಟು ಬಿಡ್ಸ್ಕೊಂಡು ಕೇಸಿಂದು ಅದಕ್ಕೆ ಲುಟ್ರು ಹೊಡಿಬೇಕಲ್ಲಗತ್ತಾರ ರೀ. ಇನ್ನೇನು ಬೆಳೆದಿದ್ರು ಭೀ ಅದೊಂದು ಪಟ್ಟಿ ಹತ್ತಿ ಒಂದೇ ಪಟ್ಟಿನೇ ಉಳ್ದ್ರಿ. ಇದು ರೀ ಮ್ಯಾಲಿನ ಗೋಧಿ ಪಟ್ಟಿ ರೀ ಅವಾಗೇ ಬೆಳೆದಿದ್ದೇವೆ ರೀ. ಅವಾಗೇ ಹತ್ತಿ ಒಂದು ಪೀಡ ಜಾತ್ರೆ ಮಾರಿ ಮುಂದೆ ಹತ್ತಿ ಒಂದು ಪೀಡ ಹತ್ತಿ ತಗೊಳ್ಳೋಣ ಸುರಿನ ಪೀಡ. ಯಾಕಂದ್ರೆ ಎರಡು ಎರಡನೇ ಬೀಡ ಸುರಿನ ಬೀಡ ಒಮ್ಮೆ ಬಿಡ್ಸಿದ್ದೇವ್ರಿ ನಾವು. ನಮ್ಗೆ ಹತ್ತಿ ಬಿಡಿಸ್ಲಿಕ್ಕೆ ಲೇಟ್ ಆಗಿತ್ತು ರೀ. ಪೂರಾ ಒಡಿಲಂತ ಬಿಟ್ಟಿದ್ದೆ. ಫುಲ್ ಒಂದು ಕಾಯಿ ಇರ್ಲಾರ್ದೆ ಪೂರಾ ಹತ್ತಿ ಅಂತೂ ಒಡೆದಿತ್ತು. ಹಾಗಾಗಿ ಪೂರಾ ಹತ್ತಿ ಬಿಡಿಸ್ಕೊಂಡು ತಂದಿರಿ. ಅದು ಹೊಡಿಬೇಕಂತೇಳಿ ಅದ್ರ ಲೂಟ್ರು ಅಂತ ಅದಕ್ಕೆ ಹತ್ತಲಿಲ್ಲ. ಗೋಧಿ ಬಿತ್ತಕ್ಕಲ್ಲಾಗ ಲೂಟ್ರು ಹೊಡೆದ ಕೇಸಿಂದ ಕಟ್ಗೆ ಹೊಡಿಬೇಕಾದ್ರೆ ಲೇಟ್ ಆಗ್ತದೆ ಅಂಥೇಳಿ ಲೂಟ್ರು ಹೊಡೆದ ಕೇಸಿಂದ ಗೋಧಿ ಬಿತ್ತಬೇಕಂದಿದ್ರು. ಆದ್ರೆ ಲೂಟ್ರು ಅಂತೂ ಆ ಹೊಲಕ್ಕೆ ಹತ್ತಲಿಲ್ಲ ರೀ. ಹಾಗಾಗಿ ಗಳೆನೇ ಹೊಡೆದು ಬಿಟ್ರು. ಮುಂದೆ ಗಳೆ ಹೊಡೆದ ಮೇಲೆ ಅದೊಂದು ಪಟ್ಟಿ ಅಂತೂ ಎಲ್ಲ ಫುಲ್ ಬಳೆದಂತೂ ಆಗ್ಯದ ರೀ. ಯಾಕಂದ್ರೆ ಆ ಕಡೆ ಒಂದು ಸ್ವಲ್ಪ ನೀರು ಅವ, ಸುಮ್ಮ ಜೋಳ ಹಾಕ್ತೀನಿ ಎತ್ತುಗಳಿಗೆ ಜೋಳ ಆಗ್ತದೆ ಅಂತೇಳಿ ಅದಿಷ್ಟು ಬಳೀರಿ ಅಂದಿದ್ರು. ಅದೊಂದು ಪಟ್ಟಿ ಮೂರು ಎಕರೆ ಪಟ್ಟಿ ಅದರದು ಅದಿಟ್ಟು ಪೂರಾ ಕಟ್ಗೆ ಅಂತೂ ಬಳೆದಾಗ್ಯದ. ಅದೊಂದು ಒಂದು ಬಾವಿ ಬಲಕಿನ ಪಟ್ಟಿ ಅಂತೂ ಭಾಳ ಎತ್ತರ ಅದರದು, ಏನೋ ಗಳೆ ಹೊಡೆಯಪ್ಲೇನೆ ಇಲ್ರಿ, ಅಷ್ಟು ದೊಡ್ಡದು ಭೀ ಅದ, ಸ್ವಲ್ಪ ದಟ್ಟ ಭೀ ಭಾಳ ಅದರದು ಹತ್ತಿ ಅಂತೂ. ಅದಕ್ಕಾಗಿ ಅದಿಟ್ಟು ಹತ್ತಿ ಬಿಡ್ಸ್ಕೊಂಡು ಕೇಸಿಂದ ಲೂಟ್ರಿ ಹೊಡಿಬೇಕಲ್ಲತ್ತರ. ಇನ್ನೇನು ಉಳಿದದ ಅದೊಂದು ಆಚೆಗಡ್ದೊಂದು ಪಟ್ಟಿ ಹತ್ತಿನೇ ಅದ ರೀ. ಅದೊಂದು ಪಟ್ಟಿ ಇಟ್ಟು ಹತ್ತಿ ಬಿಡ್ಸ್ಕೊಂಡೆ ಅಂದ್ರೆ ಆಯ್ತು ರೀ.
ಇನ್ನು ಹೊತ್ತಂತೂ ಇನ್ನೊಂದು ಸ್ವಲ್ಪ ಅದ ರೀ. ಆಯ್ತು ರೀ, ಈಗ ಆರಾಗ್ಯದ ರೀ ಟೈಮ. ಆರಕ್ಕಂತೂ ಸೂರ್ಯ ಮುಣುತನ. ಅವ್ರು ಒಂದಿಷ್ಟು ಎದುಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಬರ್ಬೇಕಾದ್ರೆ ನಾನು ಒಂದಿಷ್ಟು ಕಟ್ಗೆ ಇಲ್ರಿ ಮನೆಗೆ. ಮೊನ್ನೆ ತಂದಿದ್ರು, ಅದಕ್ಕೆ ಇಟ್ಟೆ ತಂದಿದ್ರು, ದಮನ್ ಕಟ್ಗೆ ತಂದಿದ್ದಿಲ್ಲ. ಅದಕ್ಕಾಗಿ ಒಂದಿಷ್ಟು ಕಟ್ಗೆ ಕಟ್ಕೋಬೇಕಲ್ಲತ್ತೀನಿ. ಹೋತೇವ್ರಿ ಈಗ ನಾವು. ಟೈಮ್ ಅಂತೂ ಮತ್ತು ಈಗ ಆರೂವರೆ ಐದೂವರೆ ಆಗಿ ಹೋಗ್ಯದ್ರಿ. ನಾನು ಒಂದು ದಿವಸ ಹೋಗಿ ಕಟ್ಗೆ ಕಟ್ಕೊಂಡ್ ಬರೋದ್ರಾಗ ಆರು ಆದ್ರಿ, ಹೊತ್ತು ಹೋಗೋದೇ ತಡ ಇಲ್ರಿ. ಐದು ಆಯ್ತಂದ್ರೆ ಆಯ್ತು ರೀ, ಈಗ ಸದಾ ಟೈಮ್ ಹೋಗೋದೇ ತಡ ಇಲ್ಲ. ಸ್ವಲ್ಪ ಹ್ಞೂ ಮುಂಜಾನೆ ತಿಂದು ಏನು ಜಾಸ್ತಿ ವಿಡಿಯೋಸ್ ಇಲ್ರಿ ಇವತ್ತು. ಯಾಕಂದ್ರೆ ಮುಂಜಾನೆ ಅಂತ ನನಗೆ ಒಂದು ಸ್ವಲ್ಪ ಮುಂಜಾನೆ ಕೆಲಸ ಅಂತೂ ಭಾಳ ಐತ್ರಿ ಇವತ್ತು. ಸೋಮವಾರ ಇತ್ತಲ್ರಿ. ಹಾಂ, ಸೋಮವಾರ ಇತ್ತಂದ್ರೆ ಭೀ ಹುಡುಗರು ಇವತ್ತು ಸಾಲಿ ಸುಟ್ಟಿ ಐತ್ರಿ ಖರೆ ರೀ. ನಿನ್ನೆ ಒಂದು ಆಯ್ತಾರ ದಿನ ಸುಟ್ಟಿ ಕೊಟ್ರು ಸಾಲಿ, ಹಾಗಾಗಿ ಹ್ಞೂ ಇವತ್ತು ಹುಡುಗರು ಭೀ ಸಾಲಿಗೆ ಹೋಗ್ಯಾರಿ ಸೋಮವಾರ ಇದ್ರೆ ಭೀ. ಮುಂಜಾನೆ ವಿಡಿಯೋಸ್ ಮಾಡ್ಬೇಕಂದ್ರೆ ಸುಮ್ಮ ಸ್ವಲ್ಪ ವಿಡಿಯೋಸ್ ಮಾಡೋದಾಗ್ಯದ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಎಲ್ಲ ಕೆಲಸ ಅಂತೂ ಹೊಲ್ದಾಗಂತೂ ಏನೂ ಇದ್ದಿದ್ದಿಲ್ಲ ರೀ ಈಗ. ಅದಕ್ಕಾಗಿ ಸುಮ್ಮ ಒಂದಿವ್ಸ ಮಾತಾಡಿ ವಿಡಿಯೋಸ್ ಮಾಡ್ಬೇಕಂತ ಹೇಳಿ ಕಿಸಿಂದ ಈಗ ವಿಡಿಯೋ ಒಂದು ಸ್ವಲ್ಪ ಮಾತಾಡ್ಕತ್ತೀನಿ ರೀ. ಮುಂಜಾನೆ ತಿನ್ನ ಜಾಸ್ತಿ ಏನು ವಿಡಿಯೋ ಇಲ್ರಿ, ಮುಂಜಾನೆ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದ. ಮುಂಜಾನೆ ನಸಕ್ನೆ ವಿಡಿಯೋಸ್ ಚಾಲು ಮಾಡ್ತೀನಿ ರೀ. ಅದರ ಆ ವಿಡಿಯೋಸ್ ನಸಕ್ನಾಗ ಚಾಲು ಮಾಡ್ಬೇಕಾದ್ರೆ ಕೆಲ್ಸದಾಗ ಅಷ್ಟಂತೂ ಕರೆಕ್ಟಾಗಿ ವಿಡಿಯೋಸ್ ಅಂತೂ ಮಾಡ್ಲಿಕ್ಕೆ ಆಗಂಗಿಲ್ಲ ರೀ. ಅದಕ್ಕಾಗಿ ಈಗ ಒಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಹೇಳಿ ಮಾಡಿದ್ದೆ.
ಈಗ ನೋಡಿರಿ, ನಾನು ಇಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ, ಒಂದು ಅರ್ಧ ಕಿಲೋದಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಚಾಣಿ ಹಿಡ್ಕೊಳಕತ್ತೀನಿ ರೀ. ಇವತ್ತು ಏನಂದ್ರೆ ಮಿರ್ಚಿ ಬಜ್ಜಿ ಮಾಡ್ಬೇಕಲ್ಲತ್ತೀನಿ. ಮಿರ್ಚಿ ಬಜ್ಜಿ ಅಂತೂ ಹಿಂದಿನ ವಿಡಿಯೋಸ್ದಾಗ ಮಾಡಿದ್ದ, ಸುಮ್ಮ ಸ್ವಲ್ಪ ಸ್ವಲ್ಪ ತೋರ್ಸಕತ್ತೀನಿ. ಇದ್ರ ಕೂಡ ಒಂದು ಸಾಂಬಾರು ಮಾಡೋದ ರೀ, ರವೆ ಸಾಂಬಾರು ಅಂಥೇಳಿ. ಅದಕ್ಕಾಗಿ ಒಂದಿಷ್ಟು ಬಜ್ಜಿ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟು ಚಾಣಿ ಹಿಡ್ದು ಕೆಸಿಂದ ನೆನೆ ಹಿಟ್ಟನಂದ್ರೆ ಕಲಸಿ ನೆನೆ ಹಿಟ್ಟನಂದ್ರೆ ಸಾಂಬಾರು ಮಾಡ್ಕೊಳ್ಳೋ ತನಕ ಹಿಟ್ಟಂತೂ ನೆನೀತದಲ್ಲ ರೀ. ಒಂದಿಷ್ಟು ಸೋಡಾ, ಅಡುಗೆ ಸೋಡಾ ಹಾಕ್ಕೊಳಕತ್ತೀನಿ. ಸೋಡಾ ಅಂತೂ ಭಾಳ ಏನು ಹಾಕ್ಕೊಂಡಿಲ್ಲ ರೀ, ಸ್ವಲ್ಪ ಹಾಕ್ಕೊಂಡೀನಿ. ಒಂದಿಷ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಒಂದಿಷ್ಟು ತಿಕ್ಕಿಟ್ಟಿರೋಂಥ ಅಜ್ವಾನ್ ಇದ್ದು ರೀ, ಅದರ ಅಜ್ವಾನ್ ಅಂತೂ ಕೊಟ್ಟಿಲ್ಲ ನಾನು, ತಿಕ್ಕಿಟ್ಟಿದ್ದೆ, ಅದಕ್ಕಾಗಿ ಅದಿಷ್ಟು ಅಜ್ವಾನ್ ಹಾಕ್ಕೊಳತ್ತೀನಿ. ಉಪ್ಪು ಸೋಡಾ ಅಜ್ವಾನ ಹಾಕ್ಕೊಂಡು ಒಂದು ಸ್ವಲ್ಪ ಮೆತ್ತಗೆ ಮೆದುವಾಗಿ ಇಷ್ಟು ನೀರು ಹಾಕಿ ಕಲ್ಸ್ಕೊಂಡು ಇಟ್ಕೋತೀನಿ ರೀ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಸೋಡಾ ಅಂತೂ ಒಂದು ಸ್ವಲ್ಪ ಎಲ್ಲ ಸೋಡಾನು ಚಾಣಿ ಹಿಡ್ದಿದ್ರಿ, ಅದರ ಒಂದೇ ಕಡೆ ಆಗ್ಬಿಡ್ತಾರೆ ನೀರು ಹಾಕ್ಬಿಟ್ರಂತೂ. ಅದಕ್ಕಾಗಿ ಒಂದಿಷ್ಟು ಟೆ ಸ್ಪೂನ್ಲಿಂದ ಒಟ್ಟು ಫುಲ್ ಕಲ್ಸ್ಕೊಳತ್ತಿದ. ಈಗ ನೀರು ಹಾಕಿ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ದಾಗ ಕಲ್ಸ್ಕೊತೀನಿ ರೀ. ಭಾಳ ಗಟ್ಟಿಯಾಗಿ ಬೀರಲ್ಲ, ಭಾಳ ಮೆತ್ತಗೆ ಬೀರಲ್ಲ, ಅಷ್ಟರದಾಗೆ ಕಲ್ಸ್ಕೊತೀನಿ. ಯಾಕಂದ್ರೆ ಒಂದು ಹತ್ತು ನಿಮಿಷ ನೆನ್ಲಿಕ್ಕೆ ಬಿಡ್ತೀನಿ ರೀ ಇದಕ್ಕೆ ಕಲಸಿ. ಈಗ ನೋಡಿರಿ ಹಿಟ್ಟಂತೂ ಕಲ್ಸ್ಕೊಂಟ್ಕೊಂಡೀನಿ. ಮ್ಯಾಲೆ ಒಂದು ಸ್ವಲ್ಪ ನೀರು ಹಚ್ಚಿದ್ರಿ, ಯಾಕಂದ್ರೆ ಅಂದ್ರೆ ಒಂದು ಹತ್ತು ನಿಮಿಷ ಬಿಡ್ತೀನಲ್ರಿ, ಅದಕ್ಕಾಗ ನೀರಂತೂ ಎಲ್ಲ ಅಂಟ್ರಿಸ್ಕೊಂಡ್ಬಿಡ್ತಾರೆ ಸಾಂಬಾರು ಮಾಡತಕ್ಕ. ಈಗ ಸಾಂಬಾರು ಮಾಡೋಕೆ ಒಂದು ಕಪ್ ರವೆ ತೊಗೊಂಡೀನಿ ರೀ, ಒಂದು ನಿಂಬೆಹಣ್ಣು, ಒಂದು ಸ್ಪೂನ್ ಸಕ್ರೆ, ಒಂದು ಸ್ಪೂನ ಅಚ್ಕಾರದ ಪುಡಿ ಪುಡಿ ತೊಗೊಂಡೀನಿ ರೀ.
ಈಗ ಮೊದಲಿಗೆ ಒಂದು ಬೊಗಣೆಗೆ ಒಂದಿಷ್ಟು ಒಂದು ಚರ್ಗಿದ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಕಾಯ್ಲಿಕ್ಕೆ ಇಡ್ತೀನಿ. ನಾನಂತೂ ಈ ಚರ್ಗಿಲಿ ಒಂದೇ ಚರ್ಗಿ ಮಾಡ್ತೀನಿ ರೀ. ಯಾಕಂದ್ರೆ ಜಾಸ್ತಿ ಸಾಂಬಾರ್ದಾಗ ಸಾಂಬಾರಂತೂ ಜಾಸ್ತಿ ರುಚಿ ಇರ್ತದೆ ರೀ. ಒಂದು ಸ್ವಲ್ಪ ಜಾಸ್ತಿ ಮಾಡಂಗಿಲ್ಲ, ಸ್ವಲ್ಪ ಮಾಡ್ತೀನಿ. ಈಗ ನೋಡಿರಿ, ನೀರಂತೂ ಚೆಂದಾಗಿ ಒಂದು ಸ್ವಲ್ಪ ಗರಂ ಆಗ್ಯಾವ, ಉಗುರು ಬೆಚ್ಚಗಾಗ್ಯಾವ, ಆದ್ರೆ ಇನ್ನೂ ಹೊಯ್ದಾಡತ್ತಿಲ್ಲ. ಆ ಉಗುರು ಬೆಚ್ಚಗಾಗಿರೋ ನೀರಿಗೆ ಒಂದು ಸ್ವಲ್ಪ ಅದಿಷ್ಟು ರವೆ ಹಾಕ್ಕೊಂಡು ತಿರ್ಕೊಳಕತ್ತೀನಿ ರೀ. ಒಂದು ಐದು ನಿಮಿಷ ರವೆ ಹಾಕ್ಕೊಂಡು ಅಷ್ಟೇ ಜರ ಮಿಕ್ಸ್ ಮಾಡ್ತೀನಿ ರೀ. ಯಾಕಂದ್ರೆ ತಳ ಹಿಡ್ಕೊಂಡ್ಬಿಡ್ತೀರಿ ಒಂದು ಸ್ವಲ್ಪ ಬಿಟ್ರೆ. ಅದಕ್ಕಾಗಿ ಆಮೇಲೆ ಹಿಂದ್ಗಡೆ ಏನೇನು ಹೆಚ್ಚಬೇಕೆಲ್ಲ ಹಾಕೋತೀನಿ ರೀ. ಒಂದು ಹತ್ತು ನಿಮಿಷ ಬಿಡ್ತೀನಿ ಇದಕ್ಕೆ. ರವೆ ಅಂತೂ ಚೆಂದಾಗಿ ಕುದ್ಲಿಕತ್ತದ ರೀ. ಈಗ ಈಗ ನೋಡಿ ಒಂದು ಅದಿಷ್ಟು ಖಾರ ಹಾಕ್ಕೊಳಕತ್ತೀನಿ ರೀ. ಒಂದು ಅದಷ್ಟು ಸ್ಪೂನ್ ಖಾರ ತೊಗೊಂಡಿದ್ದಲ್ಲ ರೀ. ಆ ಖಾರ ಅಂತೂ ಒಂದು ಸ್ವಲ್ಪ ಖಾರ ಕಮ್ಮಿ ಐತ್ರಿ, ಹಾಗಾಗಿ ನಾನು ಜಾಸ್ತಿ ಖಾರ ತೊಗೊಂಡಿದ್ದೆ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡೀನಿ ರೀ. ಅದಕ್ಕೆ ಚೆಂದಾಗಿ ಖಾರ ಹಾಕ್ಕೊಂಡು, ಖಾರ ಅಂತೂ ಗಂಟುಗಳಂತೂ ಹಾಗೆ ಉಳ್ಕೊಂಬಿಡುತ್ತಲ್ಲ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಖಾರ ಒಂದು ಸ್ವಲ್ಪ ಮಿಕ್ಸ್ ಆದ್ಮೇಲೆ ಮತ್ತು ನಾವು ಎಷ್ಟು ರುಚಿ ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೋದು. ನನಗಂತೂ ಒಂದು ಸ್ವಲ್ಪ ಉಪ್ಪಂತೂ ಜಾಸ್ತಿ ನಡೆಯಂಗಿಲ್ಲ ರೀ ಅದಕ್ಕೆ, ಯಾಕಂದ್ರೆ ಸಕ್ಕರೆ ಹಾಕಿರ್ತೀನಲ್ಲ ರೀ. ಅದಕ್ಕಾಗಿ ಉಪ್ಪಂತೂ ಜಾಸ್ತಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡೀನಿ ಉಪ್ಪು. ಅದಿಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳತ್ತೀನಿ. ಆ ಸಕ್ಕರೆ ಜಾಸ್ತಿ ಬೇಕಾದ್ರೆ ಮತ್ತೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಬೋದು ರೀ. ಆದ್ರೆ ನಾನು ಸಕ್ಕರೆ ಅಂತೂ ಭಾಳ ತಿನ್ನಂಗಿಲ್ಲ ನಮ್ಮ ಮನ್ಯಾಗ, ಅದಕ್ಕೆ ಅಟ್ಟ ಹಾಕ್ಕೊಳತ್ತೀನಿ. ಆ ನಿಂಬೆ ಹಣ್ಣಿನ ರಸ ರೀ, ಒಂದು ಸ್ಪೂನ್ ನಿಂಬೆ ಹಣ್ಣಿನ ರಸ ಹಾಕ್ಕೊಳತ್ತೀನಿ. ನನ್ನ ಬಳಿ ಇದಕ್ಕೆ ನಿಮ್ಮ ಹುಣಸೆ ಹಣ್ಣಿನ ಕಾಯಿ ಇರ್ಬೇಕು ರೀ. ಆದ್ರೆ ಹುಣ್ಸಿಕಾಯಿ ಇರ್ಲಾರ್ದ ಬಟ್ಟಿಗೆ ನಾನು ನಿಂಬೆ ಹಣ್ಣಿನ ರಸ ಹಾಕ್ಕೊಳತ್ತೀನಿ. ಒಂದು ಸ್ಪೂನ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಇದೇ ಇದ್ರ ಚಮಚದಲ್ಲಿ ಹಾಕ್ಕೊಳತ್ತೀನಿ. ಒಂದು ಚಮಚ ಎಣ್ಣೆ ಹಾಕ್ಕೊಂಡೀನಿ. ಎಲ್ಲನೂ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೇಸಿಂದ ಇದಕ್ಕೆ ಚೆಂದಾಗಿ ಗಂಜಿ ಬಿಡತ್ತೆ ಬರತಕ್ಕ ಒಂದು ಸ್ವಲ್ಪ ಕುದಿ ಹಿಡಿಬೇಕ್ರಿ. ಅದು ಒಂದು ಇನ್ನೊಂದು ಹತ್ತು ಹದಿನೈದು ನಿಮಿಷ ಕುದಿಬೇಕ್ರಿ. ಇನ್ನು ಗಂಜಿ ಅಂತೂ ಬಂದಿಲ್ಲ ರೀ, ಇನ್ನು ರವೆ ರವೆ ಕಾಣಕತ್ತದ. ಭಾಳ ಗಟ್ಟಿಯಾಗಿದ್ರು ಭೀ ನಡೆಯಂಗಿಲ್ಲ, ಭಾಳ ತಿಳಿಯಾಗಿದ್ರು ಭೀ ಚಂದ ಆಗಂಗಿಲ್ಲ ರೀ. ಅದಕ್ಕಾಗಿ ಅಷ್ಟೇ ಮೀಡಿಯಮ್ದಾಗ ಇಟ್ಟು ತೊಗೊಂಡಿನಿ ಇದಕ್ಕೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಗಟ್ ತಿಳಿನೇ ಅದ ರೀ. ಒಂದು ಇನ್ನೊಂದು ಹತ್ತು ನಿಮಿಷ ಚೆಂದಾಗಿ ಕುದಿ ಹಿಡಿಬೇಕಲ್ರಿ ಅದು. ಚೆಂದಾಗಿ ಕುದ್ದ ಗಂಜಿ ಬಿಡ್ತಂದ್ರೆ ಅವಾಗ ಸಾಂಬಾರಂತೂ ಭಾಳ ಚಂದ ಬರ್ತದೆ ರೀ. ಇದಕ್ಕೇನೋ ಎಣ್ಣೆ ಹಾಕಿ ಫಾಣೆ ಕೊಡೋದು ಬೇಡ, ಏನು ಬೇಡ ರೀ. ಬರೀ ಸಿಂಪಲ್ಲಾಗಿ ಕಾಯ್ದ ನೀರ್ದಾಗ ಇದಿಷ್ಟು ಹಾಕೊಂಡು ಬಿಟ್ರೈತ್ರಿ, ಭಾಳ ಚಂದ ಆಗ್ತದ ಸಾಂಬಾರಂತೂ. ಸಕ್ಕರೆ ಇರ್ತದಲ್ಲ ರೀ, ಸಕ್ಕರೆಲಿಂತ ಟೇಸ್ಟ್ ಕೊಡ್ತದ. ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಇರ್ಲಾರ್ದ ಬಟ್ಟಿಗೆ ನಾನು ಬರೇ ನಿಂಬೆ ಹಣ್ಣಿನ ರಸ ಹಾಕ್ಕೊಂಡೀನಿ ರೀ. ಹುಣಸೆ ಹಣ್ಣು ಭಾಳ ಮದ್ದದಕ್ಕೆ ಹುಣಸೆ ಹಣ್ಣು ಹಾಕ್ಕೊಳ್ಬೇಕು, ತುಂಬ ಚಂದ ಆಗ್ತದ. ಈಗ ನೋಡಿರಿ, ಹಿಟ್ಟಂತೂ ನೆಂದದ. ಮ್ಯಾಲೆ ನೀರು ಹಚ್ಚಿಟ್ಟಿದ್ನಲ್ಲ ರೀ, ಹಂಗೆ ಗುಳ್ಳಿ ಗುಳ್ಳಿ ಬಂದು ಫುಲ್ ಹತ್ತೇ ನಿಮಿಷದಾಗ ಹಿಟ್ಟು ನೆಂದದ. ಒಂದಿಷ್ಟು ಬಜ್ಜಿ ಕೂಡ ಅಂತ ಹೇಳ್ಕೇಸಿಂದ ಮೆಣಸಿನ್ಕಾಯಿ ಎಣ್ಣೆ ಕರ್ಕೊಳತ್ತದ ರೀ.
ಮೆಣ್ಸಿನ್ಕಾಯಿ ಅಂತೂ ಕಲರ್ ಚಂದ ಬಂದವ್ರಿ. ಭಾಳ ಕೆಂಪಗಾದ್ರೂ ಮೆಣ್ಸಿನ್ಕಾಯಿ ಚಂದ ಆಗಂಗಿಲ್ಲ. ಅಷ್ಟೇ ಮೀಡಿಯಮ್ದಾಗ ಕೈದು ಎಣ್ಣೆದಾಗ ಹಾಕೊಂಡ್ಬಿಟ್ರೆ ಸಾಕು, ಮೆಣ್ಸಿನ್ಕಾಯಿ ಭಾಳ ಚಂದ ಆತವ. ಈಗ ಮೆಣ್ಸಿನ್ಕಾಯಿ ಹಿಟ್ನಾಗ ಎತ್ಕೊಂಡು ಒಂದು ಸ್ವಲ್ಪ ಬಜ್ಜಿ ಬಿಡ್ತೀನಿ ರೀ. ಈಗ ಹಿಂದಿನ ವಿಡಿಯೋಸ್ದಾಗ ಭೀ ನಂದು ಮಿರ್ಚಿ ಬಜ್ಜಿ ಅದ ರೀ, ಅದಕ್ಕಾಗಿ ಸುಮ್ಮ ಸಾಂಬಾರು ಕೂಡ ಹಾಗೆ ಹಂಗಂತೇಳಿ ಒಂದು ಸ್ವಲ್ಪ ಮಿರ್ಚಿ ಬಜ್ಜಿನೂ ಸ್ವಲ್ಪ ತೋರ್ಸಕತ್ತೀನಿ. ಈಗ ನೋಡ್ರಿ ಎಣ್ಣೆ ಅಂತೂ ಕೈದದ, ಹಾಗಾಗಿ ಬಜ್ಜಿ ಬಿಡ್ಲಾಕತ್ತೀನಿ. ಒಂದು ಸ್ವಲ್ಪ ಕಡಕ್ ಆಗೋ ತನಕ ಅಷ್ಟೇ ಒಂದು ಸ್ವಲ್ಪ ಬೇಯ್ಸ್ಕೊತೀನಿ ರೀ. ಯಾಕಂದ್ರೆ ಭಾಳ ಕೆಂಪಗಾದ್ರೂ ಬಜ್ಜಿ ಅಂತೂ ಅಷ್ಟು ಚಂದ ಚಂದ ಬರೋಂಗಿಲ್ಲ. ಅದಕ್ಕಾಗಿ ಅಷ್ಟೇ ಸಣ್ಣ ಉರಿ ಹಚ್ಕೇಸಿಂದ ಮೀಡಿಯಮ್ದಾಗ ಎಣ್ಣೆ ತೊಗೊಂಡಿದ್ದ ಕಾಸ್ಕೊಂಡಿದ್ದ. ಅದಕ್ಕಾಗಿ ಭಾಳ ಏನು ಕುದ್ಲಿಗತ್ತಿರೋ ಅಷ್ಟೇ ಸಿಂಪಲ್ದಾಗ ಕುದ್ಲಿಗತ್ತಾವ. ಭಾಳ ದಗದಾಗ ಉರಿ ಹಚ್ಚಿನಿ, ಯಾಕಂದ್ರೆ ಒಲೆ ಮೇಲೆ ಮಾಡತ್ತೀನಿ ರೀ ನಾನು. ಭಾಳ ಒತ್ತಿ ಕಟ್ಟಿಗೆ ಹಚ್ಚಿ ಉರಿ ಹಚ್ಚಿದ್ನಂದ್ರೆ ಫುಲ್ ಒಳಗೆಲ್ಲ ಹಾಗೆ ಇದ್ದು ಬಿಡ್ತದೆ, ಮ್ಯಾಲೆ ಇಷ್ಟೇ ಕಲರ್ ತೋರಿಸ್ತದೆ. ಅದಕ್ಕಾಗಿ ಅಷ್ಟೇ ಸಿಂಪಲ್ ಉರಿ ಮೇಲೆ ಬಜ್ಜಿ ತೆಕ್ಕೊಳಗತ್ತದ. ಬಜ್ಜಿ ಅಂತೂ ಕಲರ್ ಅಂತೂ ಚಂದ ಬಂದವ್ರಿ, ಅಂದ್ರೆ ಒಳಗೆ ಚಂದ ಬೈದಾವ. ಈಗ ಚಂದಾಗಿ ಕುದ್ದವ್ರಿ. ಈಗ ಬಜ್ಜಿ ಅಂತೂ ತೆಕ್ಕೊಳತ್ತೀನಿ.
ಸಾಕು.
ಸಾಕಾದ್ರೆ ಬಿಡು. ಬಜ್ಜಿ ಅಂತೂ ಆಗ್ಯದ ನೋಡ್ರಿ. ಈಗ ಮಾಡೋದು ಇವತ್ತಿಂದು ಬಜ್ಜಿ ಸಾಂಬಾರು ನೋಡ್ರಿ. ಬಾ ಸಾಂಬಾರಂತೂ ಮಾಡ್ಕೊಂಡಿನಿ. ಆ ಸಾಂಬಾರಂತೂ ಚಂದಾಗಿ ಗಟ್ಟಿಯಾಗಿ ಬಿಟ್ಟದ್ರಿ. ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಸರ್ವಿಗೆ ಒಂದು ಸ್ವಲ್ಪ ತಿಳಿನೇ ಇರ್ಬೇಕು ರೀ, ಹಿಂದ್ಗಡೆ ಗಟ್ಟಿಯಾಗಿ ಬಿಡ್ತದೆ. ಇದಿಷ್ಟು ಮೆಣಸಿನ್ಕಾಯಿ ಎಣ್ಣೆ ಕರ್ಕೊಂಡಿದ್ದ. ಇವತ್ತಿಂದ ಅಡುಗೆ ಅಂತೂ ಬಜ್ಜಿ ಸಾಂಬಾರು ರೀ. ಇದು ರವೆಯಿಂದ ಮಾಡಿದ ಸಾಂಬಾರು ರೀ, ಮತ್ತು ಎದ್ರದ್ದು ಮಾಡಿಲ್ಲ. ರವೆದು ಹೊರ್ತು ಮತ್ತೊಂದು ಏನೂ ವಾಪರಸಿಲ್ಲ. ರವೆ ಒಂದಿಷ್ಟು ಹುಣಸೆಹಣ್ಣು, ಸಕ್ಕರೆ, ಒಂದಿಷ್ಟು ಉಪ್ಪು, ಎಣ್ಣೆ ಇದ್ದರೆ ಆಯಿತು.